ಹಾಯ್ ಹಲೋ, ನಾನು ಲಾಸ್ಟ್ ಟೈಮು ಅಡಿಕೆ ತೋಟದಲ್ಲಿ ಎಳೆಯ ಹಿಂಗಾರುಗಳನ್ನು ಈ ಸ್ನೈಲ್ಸ್ ಅಥವಾ ಬಸವನ ಹುಳು ಹೇಗೆ ಕಡಿದು ನಾಶ ಮಾಡುತ್ತೆ ಅಂತ ಹೇಳಿದೆ. ಆದರೆ ಅದನ್ನು ಹೇಗೆ ಅವಾಯ್ಡ್ ಮಾಡ್ಬೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ನೀವು ನ್ಯಾಚುರಲ್ ಮೆಥಡನ್ನ ಅಪ್ಲೈ ಮಾಡೋದ್ರ ಮುಖಾಂತರ ನಿಮ್ಮ ತೋಟದಲ್ಲಿ ಕೆಲವೊಂದು ಹಾನಿಗಳನ್ನ ಕಡಿಮೆ ಮಾಡ್ಬೋದು. ಹಾಗಾಗಿ ನಿಮ್ಮ ನಿಮ್ಮಲ್ಲಿ ಏನಾದರೂ ಮೊಟ್ಟೆಯ ಚೂರುಗಳು ಸಿಕ್ಕರೆ ಅದನ್ನು ಅಡಿಕೆಯ ಬುಡದಲ್ಲಿ ಹಾಕೋ ಮುಖಾಂತರ ಆ ಸ್ನೈಲ್ಸ್ ಬಾಡಿ ತುಂಬ ಸಾಫ್ಟ್ ಇರುತ್ತೆ, ಹಾಗಾಗಿ ಆ ಬಾಡಿ ಡ್ಯಾಮೇಜ್ ಆಗುತ್ತೆ, ಆ ಸ್ನೈಲ್ಸು ಸಾಯುತ್ತೆ. ಅದನ್ನು ಕೂಡ ಮಾಡ್ಬೋದು. ಇಲ್ಲ ಅಂದರೆ ಲೈಮ್ ಪೌಡ್ರನ್ನ ನೀವು ಸ್ಪ್ರೇ ಮಾಡ್ಬೋದು. ಎಲ್ಲೆಲ್ಲಿ ಎಫೆಕ್ಟ್ ಆಗಿದೆ ಅಥವಾ ಎಲ್ಲಿ ಸ್ನೈಲ್ಸ್ ಇದೆ ಅಲ್ಲೆಲ್ಲ ಸ್ಪ್ರೇ ಮಾಡೋ ಮುಖಾಂತರ ಆ ಸ್ನೈಲ್ಸ್ನ ಕಿಲ್ ಮಾಡ್ಬೋದು. ಇನ್ನೊಂದೇನೆಂದರೆ ಸಾಲ್ಟ್ ವಾಟರ್ನ ಸ್ಪ್ರೇ ಮಾಡೋ ಮುಖಾಂತರ ಎಲ್ಲಿ ಎಫೆಕ್ಟ್ ಆಗಿರೋ ಏರಿಯಾ ಮತ್ತು ಸ್ಮೈಲ್ ಸ್ನೈಲ್ಸ್ ಇರೋ ಕಡೆ, ಸ್ನೈಲ್ಸಲ್ಲಿ ಮಾಯಿಸ್ಟ್ ಕಂಟೆಂಟ್ ಇರುವಂಥ ಬಾಡಿ ಸ್ನೈಲ್ಸ್ದು, ಅದರಿಂದ ಸಾಲ್ಟ್ ವಾಟ್ರು ಅದರಲ್ಲಿರೋ ವಾಟರ್ ಕಂಟೆಂಟ್ನ ಏನು ಮಾಡುತ್ತೆ, ಅಬ್ಸರ್ಪ್ಷನ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಆ ಸ್ನೈಲ್ಸ್ಗೆ ಡಿಹೈಡ್ರೇಷನ್ ಆಗಿ ಅದು ಸಾಯುತ್ತೆ. ಇದನ್ನು ಕೂಡ ಅಪ್ಲೈ ಮಾಡ್ಬೋದು. ಅಥವಾ ಗೋಣಿ ಚೀಲ ಸಿಗುತ್ತಲ್ಲ, ಅದನ್ನು ನೀರಲ್ಲಿ ನೆನೆಸಿ ಒಂದು ಸಾಲಿಗೆ ಒಂದು ಅಥವಾ ಎರಡು ಸಾಲಿಗೆ ಒಂದು ಆ ಥರ ನೆನೆಸಿ ಅದ್ರ ಮೇಲೆ ಸ್ವಲ್ಪ ಪಪ್ಪಾಯ ಹಾಕೋದ್ರೆ, ಪಪ್ಪಾಯ ಹಣ್ಣು ಅದನ್ನು ಮೇಲೆ ಹಾಕೋದ್ರಿಂದ ಅದರಿಂದ ಅದು ಅಟ್ರ್ಯಾಕ್ಟ್ ಆಗಿ ಅಲ್ಲೆಲ್ಲ ಒಂದು ಕಡೆ ಬಂದು ಸೇರ್ತವೆ. ಆವಾಗ ನೀವು ಅದನ್ನೆಲ್ಲ ಕಲೆಕ್ಟ್ ಮಾಡಿ ಡೆಸ್ಟ್ರಾಯ್ ಮಾಡ್ಬೋದು. ಅಥವಾ ನೀವು ಏನಾದರೂ ಪೆಸ್ಟಿಸೈಡ್ ಅಪ್ಲೈ ಮಾಡ್ತೀರಾ ಅಂತ ಅಂದರೆ ಮೆಟಾಲ್ಡಿಹೈಡ್ ಅಂತ ಸಿಗುತ್ತೆ ಆಗ್ರೋ ಸೆಂಟರ್ಸಲ್ಲಿ, ಟೂ ಟು ತ್ರೀ ಪರ್ಸೆಂಟ್ ಮೆಟಾಲ್ಡಿಹೈಡ್ನ ಯೂಸ್ ಮಾಡ್ಬೋದು. ಬಟ್ ಏನಂದರೆ ಆ ಮೆಟಾಲ್ಡಿಹೈಡು ಸ್ನೈಲ್ಸ್ನ ಅಟ್ರ್ಯಾಕ್ಟ್ ಮಾಡಿ ಸ್ನೈಲ್ಸನ್ನು ತಿಂದು ಸಾಯ್ತವೆ. ಹಾಗೆ ಪೆಟ್ಸು ಅಥವಾ ಅನಿಮಲ್ಸು, ಪಕ್ಷಿಗಳೆಲ್ಲ ಇರ್ತಾವಲ್ಲ, ಅವು ಕೂಡ ಅಟ್ರ್ಯಾಕ್ಟ್ ಆಗಿ ಅದನ್ನು ಕನ್ಸ್ಯೂಮ್ ಮಾಡಿ ತಿಂದು ಸಾಯುವಂಥ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಅದನ್ನು ಹುಷಾರಾಗಿ ನೋಡ್ಕೋಬೇಕಾಗತ್ತೆ ಪೆಸ್ಟಿಸೈಡ್ನ ಯೂಸ್ ಮಾಡೋದಾದರೆ. ಅಥವಾ ನೀವು ಆರ್ಗ್ಯಾನಿಕ್ನೇ ಅಪ್ಲೈ ಮಾಡೋದ್ರಿಂದ ನೀವು ಕಾಸ್ಟ್ ಕೂಡ ಕಡಿಮೆ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ನ್ಯಾಚುರಲಾಗಿ ಒನ್ ಟೈಮ್ ಅಪ್ಲೈ ಮಾಡೋ ಬದಲು ಎರಡು ಮೂರು ಟೈಮ್ ಅಪ್ಲೈ ಮಾಡಿದ್ರೆ ಹತೋಟಿಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.